ಬೀಡನಹಳ್ಳಿ ನಂದಿ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಪರ ನಡೀತಾ ಇದೆ. ಪ್ರತಿ ವಾರದಲ್ಲಿ ಎರಡು ದಿನ ಆ, ಬಹಳ ವಿಜೃಂಭಣೆಯಾಗಿ ನಡೆಯುವಂಥ ಒಂದು ಪರ ಇದು. ಹಾಗಾಗಿ ಈ ವರ್ಷಕ್ಕೆ ಈ ಒಂದು ಈ ದಿನ ಅಂತ್ಯ. ನೆಕ್ಸ್ಟು ಮುಂದಿನ ವರ್ಷ ಕೂಡ ಪರ ಸ್ಟಾರ್ಟ್ ಆಗುತ್ತೆ. ಸತತವಾಗಿ ಒಂದು ಹತ್ತು ಹನ್ನೊಂದು ಪರಗಳನ್ನ ಮಾಡಿರುವಂಥದ್ದು. ಏನು ಇದು ಅವರೆಕಾಳು ಪರ ಅಂದರೆ ಬಹಳ ವಿಶೇಷವಾಗಿ ಈ ಒಂದು ದೇವಸ್ಥಾನದ ವಿಶೇಷತೆ. ಇವತ್ತು ಈ ಒಂದು ಸೇವಾರ್ಥ ಮಾಡ್ತಿರುವಂಥದ್ದು ಬನ್ನೂರಿನ ಆರನ್ ಆನಂದ್ ಮಿರಲ್ಯಾಂಡ್ ಅಂತ ಬೇವಿನಹಳ್ಳಿಯವರು. ಹಾಗಾಗಿ ಆನಂದ್ ಅವರು ಇದನ್ನ ಆಯೋ- ಬೇವಿನಹಳ್ಳಿ ಗ್ರಾಮದ ಆ, ರೈತಾಪಿ ಜನ ಅವರು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರೋದು ನಾವು ನೋಡ್ತಾ ಇದ್ದೀವಿ. ಆ, ಸತತವಾಗಿ ಸುಮಾರು ಹತ್ತು ಹನ್ನೆರಡು ಪರಗಳನ್ನ ರೆಡಿ ಮಾಡಿರೋಂಥದ್ದು ಆ, ಸೇವಾರ್ದಾರರು. ಈ ವರ್ಷದ ಕೊನೆಯ ಪರ ಇದು ಬೇವನಹಳ್ಳಿ ಗ್ರಾಮದ ಆನಂದ ಅವರು ಮಾಡಿಸಿರುವಂಥದ್ದು. ಆನಂದ್ ಮಿರಲ್ಯಾಂಡ್ ಏನಿದೆ ಬನ್ನೂರಿನಲ್ಲಿ ಗ್ಲಾಸ್ ಅಂಗಡಿ ಇರುವಂಥದ್ದು. ಆ, ನೋಡಿ, ಇವರು ಈ ಕುಟುಂಬಸ್ಥರು ಮಾಡಿರುವಂಥದ್ದು ಭಾಳ ಖುಷಿ ಆಗುತ್ತೆ. ಈ ಥರ ಒಂದು ಧಾರ್ಮಿಕ ಭಾವನೆಗಳಿಗೆ ಒತ್ತು ಕೊಡುವಂಥ ಕೆಲಸ ಮಾಡ್ತಾರೆ. ನಿಜವೂ ಖುಷಿಯಾದಂಥ ವಿಚಾರ. ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ ಉಳಿಬೇಕು ಅಂದರೆ ಈ ಥರ ಕಾರ್ಯಕ್ರಮಗಳು ಪ್ರತಿಯೊಂದು ಹಳ್ಳಿಲಿ ಕೂಡ ಆಗುತ್ತೆ. ಹಾಗಾಗಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ದಾಸೋಹ ಕೊಡುವಂಥ ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲಿ. ಹಾಗಾಗಿ ಇವತ್ತು ಬೀಡನಹಳ್ಳಿ ಬಸವೇಶ್ವರನ ಕೊನೆಯ ಪರ ಇದು. ಬಹಳ ರುಚಿಯಾಗಿ, ಶುಚಿಯಾಗಿ, ಸವಿಯಾದಿ ಮಾಡೋಂಥ ಒಂದು ಪರ. ಅವರೆಕಾಳು ಪರ ಅಂದರೆ ಫೇಮಸ್ಸು. ಈ ವರ್ಷ ಅದು ಆ, ಈ ಸಾರಿನ ಇವತ್ತಿನ ಒಂದು ವರ್ಷದ ಕೊನೆ ಪರ ಆಗಿರುತ್ತೆ. ಮುಂದಿನ ವರ್ಷ ಇನ್ನೂ ಅತಿ ಬರ್ತಾರೆ. ಹಾಗಾಗಿ ಮುಂದಿನ ವರ್ಷನೂ ಕೂಡ ಇದನ್ನ ಆಯೋಜನೆ ಮಾಡುವಂಥ ಭಕ್ತಾದಿಗಳು, ಸೇವಾದಾರರು ಕೂಡ ಆಲ್ರೆಡಿ ಬುಕ್ ಮಾಡಿರ್ತಾರೆ. ಯಾಕೆಂದರೆ ಮುಂದೆ ಮಾಡೋಕ್ಕೆ ಯಾಕೆ ಪರಗಳನ್ನ ಆಗಲ್ಲ ಅಂದರೆ ಮಾಡಿಸೋರ್ದು ತುಂಬ ಜನ ಇದ್ದಾರೆ, ಬಟ್ ಮಳೆಯ ಕಾರಣ ಮಾಡೋಕ್ಕಾಗಲ್ಲ. ಇಲ್ಲಿ ಮಳೆ, ನೆಕ್ಸ್ಟು ಮಳೆ ಸ್ಟಾರ್ಟ್ ಆಗಿದೆ ಈಗ ಆಲ್ರೆಡಿ. ಹಾಗಾಗಿ ಮಳೆ ಆ, ಬರುವಂಥ ಮ್, ಮುಂದಿನ ಪರಗಳು ಮುಂದಿನ ವರ್ಷಕ್ಕೆ ಕೂಡ ಇರುತ್ತೆ. ಈ ಪುಟ್ಟು ದೇವಸ್ಥಾನದಲ್ಲಿ ಕೇವಲ ಬಸವೇಶ್ವರ, ನಂದಿ ಬಸವೇಶ್ವರ ಮಾತ್ರ ಇರುವಂಥದ್ದು. ಇಲ್ಲಿ ಶಿವನ ವಿಗ್ರಹ ಇರೋದಿಲ್ಲ, ಕೇವಲ ನಂದಿ ಬಸವೇಶ್ವರ ವಿಗ್ರಹ ಮಾತ್ರ. ಏನು ಬನ್ನೂರಿನಲ್ಲಿ ಹೋಬಳಿ ಇರುವಂಥದ್ದು ಬೀಡನಹಳ್ಳಿ ಗ್ರಾಮದಲ್ಲಿ ಎಲ್ಲ ಆದ್- ಪ್ರತಿಯೊಂದು ಕಾರ್ಯಕ್ರಮಗಳು ಕೂಡ ಅಚ್ಚುಕಟ್ಟಾಗಿ ನಡೆಯುವಂಥದ್ದು ತಮಗೆ ಪ್ರತಿಯೊಂದು ಸಾರಿನೂ ತೋರಿಸ್ತಾನೆ ಇರ್ತೀನಿ. ಹಾಗಾಗಿ ಈ ಸರಿ ಕೊನೆಯ ಪರ ಆದ್ದರಿಂದ ಬಹಳ ಜನ ಇದ್ದಾರೆ. ಜೊತೆಗೇನು ಅಂತಂದರೆ ಈ ಊರಿನ ಗ್ರಾಮಸ್ಥರುಗಳಿಗೆ ನಿಜವಾಗ್ಲೂ ಖುಷಿಯಾದಂಥ ವಿಚಾರ. ಈ ಹೇಳಿದ್ರು ಅದು ಆ, ಕಮ್ಮಿನೇ. ನನ್ನ ಗೆಳೆಯ ಸತೀಶ್, ಇದೇ ಊರಿನ ಸತೀಶ್ ಕೂಡ ಜೆ ಡಿ ಎಸ್ ಅಲ್ಲಿ ಬಹಳ ರಾಜ್ಯ ಮಟ್ಟದಲ್ಲಿ ಬೆಳೆದಿದ್ದಾನೆ. ಭಾರಿ ಖುಷಿ ಆಗುತ್ತೆ. ಯಾಕಂದರೆ ಈ ಊರಿನ ಒಂದಷ್ಟು ವಿಚಾರಗಳು ಹೇಳಬೇಕು ಅಂತಂದರೆ ಕೇವಲ ಧಾರ್ಮಿಕ ಆಚರಣೆಗಳಲ್ಲ, ಜೊತೆಗೆ ರಾಜಕೀಯ ವಿಚಾರವಾಗಿ ಕೂಡ ಬಹಳ ದೊಡ್ಡ ಆ, ಗಣ್ಯಾತಿ ಗಣ್ಯರು ಕೂಡ ಇದ್ದಾರೆ. ಹಾಗಾಗಿ ಈ ವರ್ಷದ ಕೊನೆ ಪರ ಇದು. ಆ, ಮತ್ತೆ ಭಕ್ತಾದಿಗಳು ತುಂಬ ಜನ ಇದ್ದಾರೆ.
ಸಾಂಬಾರ್ ತಗೊಬರಪ್ಪ ದೇವಸ್ಥಾನ ಮುಂಭಾಗ ಸಾಂಬಾರ್ ಹಾಕಿಲ್ಲ.
ಆದರೆ ಮಳೆಯ ನಿಮಿತ್ತ, ಮಳೆಯ ಕಾರಣದಿಂದ ಮುಂದಿನ ವರ್ಷಕ್ಕೆ ಈ ಒಂದು ಪರನ ಮುಂದೂಡುವಂಥದ್ದು.
ಸಾಂಬಾರು ಸಾಂಬಾರು ಪಲ್ಯದವರು ದೇವಸ್ಥಾನ ನಿಮಗೆ ಬರಬೇಕು.
ಆ, ಸತೀಶ್ ನಮಸ್ಕಾರ. ಆ, ಹಾಗಾಗಿ ಏನು ಮಾಡಿಸೋ ಭಕ್ತಾದಿಗಳು ಬೇಕಾದಷ್ಟು ಜನ ಇದ್ದಾರೆ, ಬಟ್ ಇಲ್ಲಿ ಮಳೆಯ ಕಾರಣ ಮುಂದಿನ ಒಂದು ಪರನ ಮುಂದೆ ಮುಂದಿನ ಬರುವಂಥ ವರ್ಷಗಳಲ್ಲಿ ಮಾಡುವಂಥದ್ದು ಕೂಡ ನೋಡ್ತೀವಿ. ಆ, ಹಾಗೆ ಒಂದು ಮಹಾ ದಾಸೋಹದಲ್ಲಿ ಇವತ್ತೇನು ಬನ್ನೂರಿನ ಹೋಬಳಿಲಿರುವಂಥ ಬೀನಳ್ಳಿ ಗ್ರಾಮ ಅನ್ನ ದಾಸೋಹಕ್ಕೆ ಯಶಸ್ವಿ ಆಗಿರುವಂಥದ್ದು. ಜೊತೆಗೆ ಆ, ಎರಡನೇ ಧರ್ಮಸ್ಥಳ ಅಂತ ಏನು ಇವತ್ತು ಪ್ರಚಲಿತ ಆಗಿದೆ, ಆ ಒಂದು ಧರ್ಮಸ್ಥಳ ಅನ್ನೋದು ಕೂಡ ಬಹಳ ವಿಶೇಷವಾಗಿರುವಂಥದ್ದು. ಇವತ್ತಿನ ಕೊನೆ ಪರ ಇದು. ಬಹಳ ಆ, ಜನ ಸೇರಿರುವಂಥದ್ದು ಕೂಡ ನೋಡ್ಬೋದು. ಒ- ಒಂದು ಸಾರಿ ಈ ಒಂದು ಮಹಾದಾಸೋಹಕ್ಕೆ ಸೇರುವಂಥ ಜನ ನೋಡಿ, ಇಲ್ಲಿ ಕಟ್ಟಿಗೆಗಳು ತೋರಿಸ್ತಾ ಇದೀನಿ ನೋಡಿ, ಎಷ್ಟು ಕಟ್ಟಿಗೆಗಳಿದೆ ಅಂತ. ಆ, ಮತ್ತೆ ಯಾವುದೇ ರೀತಿಯಾದಂಥ ಗ್ಯಾಸ್ ಬಳಕೆ ಇರಲ್ಲ ಇಲ್ಲಿ. ಇಲ್ಲಿ ನೋಡಿ, ತಾವೇನು ನೋಡ್ತಾ ಇದ್ದೀರಾ, ಆ ಪುಟ್ಟು ಒಂದು ದಾಸೋಹ ಭವನಕ್ಕೆ ಹಾನಿ ಮಾಡಿಕೊಟ್ಟಿರುವಂಥದ್ದು. ಭಾಳ ಚಿಕ್ಕ ಒಂದು ಅಡುಗೆ ಮನೆ, ಇಷ್ಟು ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ತಾರೆ ಅಂತಂದ್ರೆ ಇದು ದೈವ ಶಕ್ತಿನೇ ಅಂತಲೇ ಹೇಳ್ಬೋದು. ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ, ಆ, ಈ ಸರಿಯ ಕೊನೆಯ ಪರ ಭಾಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಗಿದೆ. ಈ ಸರಿ ಆಯೋಜನೆ ಮಾಡಿರುವಂಥವ್ರು ಬ- ಬೇವನಹಳ್ಳಿ ಗ್ರಾಮದ ಆನಂದ್ ಅನ್ನೋ ಅನ್ನೋರು. ಆ, ಹಾಗಾಗಿ ಬನ್ನೂರಿನಲ್ಲಿ ಒಂದು ಪುಟ್ಟ ಫ- ಒಂದು ಫ್ರೇಮ್ ಅಂಗಡಿ ಇಟ್ಕೊಂಡಿದ್ದಾರೆ. ಅಂಥ ವ್ಯಕ್ತಿ ಇವತ್ತು ಈ ಒಂದು ಆ, ದೇವಸ್ಥಾನದ ಪರನ ಆಯೋಜನೆ ಮಾಡಿರೋದು ಕೂಡ ನೋಡ್ತಾ ಇದೀವಿ. ಆ, ಪ್ರತಿಯೊಂದು ಕೂಡ ಈ ಒಂದು ಆ, ಎಲ್ಲ ನೋಡಿ, ಪುಟ್ಟ ಪುಟ್ಟ ಮಕ್ಕಳು ಕೂಡ ನಮ್ಮ ಹಿಂದೂ ಭಾವನೆಗಳಿಗೆ ಸ್ಪಂದಿಸುವಂಥದ್ದು. ಇವತ್ತು ಸನಾತನ ಧರ್ಮ, ಹಿಂದೂ ಧರ್ಮ ಉಳಿಬೇಕು ಅಂದ್ರೆ ಇಂಥ ಮಕ್ಕಳೆಲ್ಲ ಇವತ್ತು ಧಾರ್ಮಿಕ ಆಚರಣೆಗಳಲ್ಲಿ ಒಂದಾಗುವಂಥದ್ದು ಕೂಡ ನಾವು ನೋಡ್ಬೋದು. ಹಾಗೇನೆ ತಾವೇ ನೋಡ್ತಾ ಇದ್ದೀರಾ, ಎಸ್, ಇವರ ಫ್ಯಾಮಿಲಿ ಈ ಒಂದು ಪರನ ಆಯೋಜನೆ ಮಾಡಿರುವಂಥದ್ದು. ತಾವು ಇಲ್ಲಿ ಹಾಗೇನೆ ಆ, ಇಡೀ ಹೋಬಳಿನಲ್ಲಿ ಬಾಯಂಗ ಬಹಳ ವಿಶೇಷವಾಗಿ ಈ ಒಂದು ಬಸಪ್ಪನ ಆ, ಆಚರಣೆ ಮತ್ತು ಎಲ್ಲ ಶುಭ ಕಾರ್ಯಗಳಿಗೆ ಈ ಒಂದು ಬಸಪ್ಪನ ಕರ್ಕೊಂಡು ಹೋಗುವಂಥದ್ದು ಕೂಡ ವಿಶೇಷ. ಈ ಬ- ಬಸಪ್ಪನ ಕರ್ಕೊಂಡು ಹೋಗ್ಬೇಕು ಅಂತಂದರೆ ಮುಖ್ಯವಾಗಿ ತಾವು ಆ, ಒಂದು ದೊಡ್ಡ ವಾಹನ ಕೂಡ ಇದೆ. ಏನು ಬಸಪ್ಪನ ಕರ್ಕೊಂಡು ಹೋಗುವಂಥ ಒಂದು ದೊಡ್ಡ ವಾಹನ ಮತ್ತು ಬಹಳ ಆ, ವಿಜೃಂಭಣೆಯಿಂದ ಆಚರಣೆ ಮಾಡುವಂಥ ಒಂದು ಶುಭ ಕಾರ್ಯಗಳಿಗೆ, ದೇವಸ್ಥಾನಗಳಿಗೆ, ಆ, ಮನೆಯ ಗುರು ರಲ್ಲಿ ದೇವಸ್ಥಾನಗಳ ಆ, ಒಂದು ಅಭಿವೃದ್ಧಿ ಕಾರ್ಯಗಳು ಕೂಡ ಈ ಬಸವನ್ನ ಕರ್ಕೊಂಡು ಹೋಗುವಂಥದ್ದು. ತಾವೇನು ನೋಡ್ತಾ ಇದ್ದೀರಾ, ಇವತ್ತು ಸವಿಯಾದ ರುಚಿಯಾದಂಥ ಬಸ್ ದಾಸೋಹಕ್ಕೆ ಇವತ್ತು ಅಂತ್ಯ. ನೆಕ್ಸ್ಟ್ ವರ್ಷ ಇದನ್ನ ಆ, ಮತ್ತೆ ಚಾಲನೆ ಕೊಡುವಂಥದ್ದು. ಭಕ್ತಾದಿಗಳು ಬೇಕಾದ್ರೆ ಪ್ರತಿ ವರ್ಷದ ಮೂವತ್ ಮುನ್ನೂರ ಅರವತ್ತೈದು ದಿನನೂ ಕೂಡ ಮಾಡಿಸುವಂಥ. ಈಗ ಮಳೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಮಳೆ ಸ್ಟಾರ್ಟ್ ಆದ ನಂತರ ಆದ್ದರಿಂದ ಇಲ್ಲಿ ಈ ವರ್ಷದ ಕೊನೆ ಪರ ಇದಾಗಿರುತ್ತೆ.
ಇನ್ನು ಭಕ್ತಾದಿಗಳು ಬೇಕಾದಷ್ಟು ಜನ ಇನ್ನು ಪರನ ಮಾಡ್ಸೋಕೆ ರೆಡಿ ಇದ್ದಾರೆ. ಆದರೆ ನೆಕ್ಸ್ಟು ಬರೋಂಥ ಮಳೆಗಳು ತುಂಬಾ ತೊಂದರೆ ಕೊಡೋದ್ರಿಂದ ಈ ವರ್ಷ ಇದಕ್ಕೆ ಅಂತ್ಯ ಆಗಿರುತ್ತೆ. ಸುಮಾರು ಒಂದು ಹತ್ತು ಹನ್ನೆರಡು ಪರಗಳನ್ನ ಈ ವರ್ಷ ಈ ಗ್ರಾಮಸ್ಥರು ಮತ್ತು ಈ ಊರಿನ ಯಜಮಾನರುಗಳು ನಿಜವಾಗ್ಲೂ ಇಡೀ ರಾಜ್ಯನೇ ಬೆಚ್ಚ ಬೆರ್ಗಾಗುವಂಥ ಕೆಲಸ ಅಂದರೆ ಇವತ್ತು ಬ ಬೀಡನಹಳ್ಳಿ ಬಸವೇಶ್ವರ. ಹಾಗೇನೆ ಇವತ್ತಿನ ಆಯೋಜನೆ ಮಾಡಿರೋದು ಬನ್ನೂರಿನ ಆನಂದ್ ಮಿರಲ್ಯಾಂಡ್ ಅಂತ ಒಂದು ಫ್ರೇಮ್ ಅಂಗಡಿಯವರು, ಪುಟ್ಟ ಫ್ರೇಮ್ ಅಂಗಡಿ ಇಟ್ಕೊಂಡು ರೈತ ಮಗ ಒಂದು ಜೀವನ ಮಾಡ್ತಿದ್ರು. ಅವರು ಇವತ್ತು ಇದನ್ನ ಆಯೋಜನೆ ಮಾಡಿದ್ದಾರೆ ಅಂತಂದರೆ ಭಾಳ ಖುಷಿ ಆಗುತ್ತೆ. ಜೊತೆಗೆ ಏನು ಕೊನೆಯ ಪರ ಆದ್ರಿಂದ ಸಿಕ್ಕಾಪಟ್ಟೆ ಜನ ಈ ಸರಿ. ಏನು ಕಳೆದ ಸಾರಿ ಮೊದಲನೇ ಸಾರಿ ಅದು ಸ್ಟಾರ್ಟ್ ಆದಂಥ ಪರ ಏನಿದೆ ಅದೇ ಥರ ಜನಗಳು ಇವತ್ತಿನವರೆಗೂ ಕೂಡ ಕೊನೆಯ ಪರ ಆದರೂ ಕೂಡ ಅಜ್ಜಿ ನಮಸ್ಕಾರ. ಹಾಗಾಗಿ ನೋಡಿ, ಧಾರ್ಮಿಕ ಭಾವನೆಗಳು ಯಾವ ಥರ ಇರುತ್ತೆ ಹಿಂದೂ ಧರ್ಮಗಳಲ್ಲಿ ಅಂತಂದರೆ, ನಮ್ಮ ಸನಾತನ ಧರ್ಮ ಹಿಂದೂ ಧರ್ಮ ಉಳಿಬೇಕು ಅಂತಂದರೆ ಪ್ರತಿಯೊಬ್ಬರು ಕೂಡ ಈ ಥರ ಆಚರಣೆಗಳಿಗೆ ಬರಬೇಕು. ಜೊತೆಗೆ ಆಗಿ ಏನಿಲ್ಲ, ಇವತ್ತು ಯಾವುದೇ ಒಬ್ಬ ಬಡವ ಬಲಿಗ ಇದ್ರು ನೋಡಿ, ಇವು ನಮ್ಮ ಮಾಧವಣ್ಣರಿದ್ದಾರೆ, ಆ ಗ್ರಾಮದವರೇ ಇವತ್ತು ಮಾಡಿರೋದು ಬಹಳ ಖುಷಿ ಆಗುತ್ತೆ. ಆ ಗ್ರಾಮಕ್ಕೆ ಆ ತಾಯಿ ದೇವತೆ ಏನು ಶಕ್ತಿ ಕೊಡೋವಂಥದ್ದು ಬಹಳ ವಿಶೇಷ. ನಾನಂತೂ ಈ ಒಂದು ದೇವಸ್ಥಾನದ ಬಗ್ಗೆ ಹೇಳೋದು ಬಹಳ ವಿಚಾರ ಇನ್ನೂ ಬೇಕಾದಷ್ಟಿದೆ. ಆದರೆ ಇದರಲ್ಲಿ ವಿಶೇಷವಾಗಿ ಏನು ಅಂತಂದರೆ, ಹೊಸದಾಗಿ ಮದುವೆ ಆದಂಥ ದಂಪತಿಗಳು ಗಂಡು ಮಕ್ಕಳು ಕೇಳೋವಂಥ ಒಂದು ದೇವರ ಸನ್ನಿಧಿ ಇದು. ಏನು ಹೊಸದಾಗಿ ಮದುವೆ ಆದಂಥ ನವ ದಂಪತಿಗಳು ಕೂಡ ಬರ್ತಾರೆ. ನಂತರ ಫಸ್ಟು ಕೇಳುವಂಥದ್ದು ನಮಗೆ ಒಂದು ಗಂಡು ಮಗು ಆಗಲಿ ಅಂತ ಒಂದು ದೇವರ ಹರಕೆ ಇರುತ್ತೆ. ಹಾಗೇನೆ ತಾವು ನೋಡ್ತೀವಿ ನೋಡಿ, ಇಷ್ಟು ಪುಟ್ಟ ದೇವಸ್ಥಾನ ಬಹಳ ದೊಡ್ಡ ವಿಜೃಂಭಣೆಯಾದಂಥ ಒಂದು ಶಕ್ತಿ ಹೊಂದಿರೋದು ಕೂಡ ನಾವು ನೋಡ್ತಾ ಇದೀವಿ. ಹಾಗೇನೆ ಈ ವರ್ಷ ಏನು ಕೊನೆ ಆದಂಥ ಒಂದು ದಾಸೋಹ ಇದೆ, ಅದು ಈ ವರ್ಷದ ಅಂತ್ಯದ ದಾಸೋಹ. ಮತ್ತೆ ನಮ್ಮ ಅರ್ಚಕರ ಬಗ್ಗೆ ಬಹಳ ಹೇಳ್ಬೇಕು, ಯಾಕಂದ್ರೆ ಅವರು ಬಹಳ ಶ್ರಮದಿಂದ ಆ ಒಂದು ಕುಟುಂಬದ ಅರ್ಚಕರು ಮತ್ತೆ ಎಲ್ಲರ ಅರ್ಚಕರು ಕೂಡ ಈ ದೇವಸ್ಥಾನಕ್ಕೋಸ್ಕರ ಅವರ ಮನಸ್ಸು ಮನ ತನು ಮನನ ದ ಒಂದು ಮುಡುಪ ಇಟ್ಟಿರೋದು ಕೂಡ ನೋಡ್ತಾ ಇದೀವಿ. ಇದು ಬೀಡನಹಳ್ಳಿ ನಂದಿ ಬಸವೇಶ್ವರನ ಗರ್ಭಗುಡಿ ಒಳಗಡೆ ನೋಡ್ತಾ ಇದ್ದೀರಾ. ಇಲ್ಲಿ ಶಿವನ ವಿಗ್ರಹ ಇರಲ್ಲ, ಕೇವಲ ನಂದಿ ಬಸವೇಶ್ವರ ನಂದಿಯ ವಿಗ್ರಹ ಇರುತ್ತೆ. ಇಡೀ ರಾಜ್ಯದಲ್ಲಿ ನಂದಿನ ಆರಾಧನೆ ಮಾಡುವಂಥದ್ದು ನಮ್ಮ ಈ ಒಂದು ದೇವ ದೇಗುಲ ಅಂತಾನೆ ಅನ್ ಅಂತ ಕಾಣುತ್ತೆ. ಯಾಕೆಂದ್ರೆ ಶಿವ ಇದ್ದ ಕಡೆ ನಂದಿನ ಆರಾಧನೆ ಮಾಡ್ತಾರೆ, ಬಟ್ ಇಲ್ಲಿ ನಂದಿ ಮಾತ್ರ ಇರೋದ್ರಿಂದ ಇದು ವಿಶೇಷ, ಇಡೀ ರಾಜ್ಯದಲ್ಲಿ ವಿಶೇಷ. ಎಲ್ಲೂ ಕೂಡ ಶಿವ ಇಲ್ದಿರುವಂಥ ನಂದಿ ಅಂದ್ರೆ ನಂದಿ ಪೂಜೆ ಅಂದ್ರೆ ಅದು ಇದು. ಹಾಗಾಗಿ ಬೀಡನಹಳ್ಳಿ ಬಸವೇಶ್ವರನ ಒಂದು ಇಡೀ ರಾಜ್ಯದ ಇಡೀ ಜಿಲ್ಲೆಯ ವಿಶೇಷವಾದಂಥ ಕಾರ್ಯಕ್ರಮಗಳ ಆಯೋಜನೆ ಕೂಡ ನಾವು ಆ ಮಾಡಿದ್ನ ನೋಡ್ತಾ ಇದ್ದೀವಿ. ಈ ವರ್ಷದ ಕೊನೆಯ ಒಂದು ಆ ದಾಸೋಹ ಇದು ಆಗಿರುತ್ತೆ. ಮುಂದಿನ ವರ್ಷ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ದಾಸೋಹನ ಕೂಡ ಆಯೋಜನೆ ಮಾಡ್ತಾರೆ. ಯಾಕೆ ನೋಡಿ, ಇಷ್ಟು ಇದು ಐತಿಹಾಸ ಇರುವಂಥದ್ದು. ಆ ಹೊಯ್ಸಳ ಕಾಲದಲ್ಲಿ ಈ ಒಂದು ವಿಗ್ರಹ ಇರುತ್ತೆ. ಆ ಹೊಯ್ಸಳರು ಇದನ್ನ ಪ್ರತಿಷ್ಠಾಪನೆ ಮಾಡೋದು. ಅದಕ್ಕೆ ನಿಮ್ಗೆ ಹೊಯ್ಸಳರು ರಾಜಮನೆತನದವರು ಇದನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಒಂದು ಕುರುಹು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡಿ ಅಲ್ಲಿದೆ ಆ ಕಂಬಗಳಲ್ಲಿ ಹೊಯ್ಸಳರ ಒಂದು ಆ ವಿಶೇಷ ಕ ಕೆತ್ತನೆ ಕೂಡ ಇರುತ್ತೆ. ಹಾಗಾಗಿ ಇದು ರಾಜಮನೆತನದ ಇರುವಂತ ಒಂದು ಐತಿಹಾಸ ಇರುವಂಥದ್ದು.
ರಾಜ ಮನೆತನದವರು ಕೂಡ ಇಲ್ಲಿ ಆ, ಐತಿಹಾಸಿಕ ಇರುವಂಥದ್ದು ಕೂಡ ನಾವು ನೋಡ್ಬೋದು. ಆ, ಇದನ್ನ ಮತ್ತೆ ಜೀರ್ಣೋದ್ಧಾರ ಮಾಡಿ ಬೇರೆ ಬೇರೆ ಆ, ಆಧುನೀಕರಣ ಕೂಡ ಮಾಡಿರೋದು ಕೂಡ ನೋಡ್ತಾ ಇದ್ದೀವಿ.
ಸಾಂಬಾರ್ ಬರ್ತಾರಪ್ಪ, ಸಾಂಬಾರ್ ತಂದಿಯಾರ, ಸ್ವಲ್ಪ ಸಾಂಬಾರ್ ತಂದಿಯಾರಪ್ಪ.
ಎಸ್, ಹಾಗೇನೆ ನಿಮಗೆ ನೋಡಿ, ಈ ಒಂದು ದೊಡ್ಡ ದಾಸೋಹಕ್ಕೆ ಈ ಒಂದು ಪುಟ್ಟ ಅಡುಗೆ ಮನೆ, ಹಾಂ, ಇಷ್ಟು ಚಿಕ್ಕ ಅಡುಗೆ ಮನೆ.